ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನಾನೊಬ್ಬ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು ಹೇಳಿದ್ರೆ ಹೆಂಗೇಳಿ, ನನ್ನ ಸ್ವಾತಂತ್ರ್ಯನ ಕಿತ್ಕೊಂಡವ್ರೊಬ್ರವ್ರೆ, ಅವ್ರ ಕಡೆಯಿಂದನೂ ನಿಮ್ಮೆಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ನನ್ನ ಸ್ವಾತಂತ್ರ್ಯನ ನಮ್ಮ ಮೇಡಮ್ ಅವ್ರು ಕಿತ್ಕೊಂಡು ತುಂಬಾ ವರ್ಷಗಳಾಯ್ತು, ಅದು ಎಷ್ಟು ವರ್ಷ ಅಂತ ಸರಿಯಾಗಿ ಜ್ಞಾಪನ ಇಲ್ಲ. ಸೊ ನೀವೆಲ್ಲ ಯಾವಾಗ ಸ್ವಾತಂತ್ರ್ಯ ಕಳ್ಕೊಂಡ್ರಿ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಅದ್ರ ಜೊತೆಗೆ ಸ್ವಾತಂತ್ರ್ಯ ಕಳ್ಕೋಬೇಕು ಅಂತ ತುಂಬಾ ಜನ ಓಡಾಡ್ತಾ ಇದ್ರ, ಸೊ ಅವರೆಲ್ಲ ಬೇಗ ಸ್ವಾತಂತ್ರ್ಯ ಕಳ್ಕೊಳ್ಳಿ ಅಂತ ಕೋರ್ಕೋತೀನಿ. ಯಾಕಂದ್ರೆ ನಾವೆಲ್ಲ ಅನುಭವಿಸ್ತಾರ ಸ್ವಾತಂತ್ರ್ಯನ ನೀವು ಅನುಭವಿಸ್ಬೇಕು, ನೋಡ್ಬೇಕು ಅಂತ ನಮ್ಮ ಆಸೆ. ನಾನು ಒಂದು ವಿಡಿಯೋ ಮಾಡಿದ್ರೆ ಒಂದು ಟೈಮ್ ಪಾಸ್ ಇರಬೇಕು, ಇಲ್ಲ ಅಂತಂದ್ರೆ ಇನ್ಫಾರ್ಮೇಟಿವ್ ಆಗಿರ್ಬೇಕು. ಅದ್ ಬಿಟ್ಬಿಟ್ಟು ನೋಡಿ ಫ್ರೆಂಡ್ಸ್, ನಾನು ನನ್ನ ವೈಫ್ ಫ್ಲೈಟ್ ಅಲ್ಲಿ ಜರ್ನಿ ಮಾಡ್ತಾ ಇದೀವಿ ಅನ್ಬಿಟ್ಟು ಶೋ ಆಫ್ ಬಿಲ್ಡಪ್ ಕೊಡಕ್ಕಂತ ಈ ವಿಡಿಯೋ ಮಾಡ್ತಾ ಇಲ್ಲ. ನಾನ್ ನಿಮ್ಗೆ ಕೆಂಪೇಗೌಡರ ಟರ್ಮಿನಲ್ ಟು Airport ತೋರಿಸ್ತೀನೋ ಬಿಡ್ತೀನೋ ಅದು ಸೆಕೆಂಡ್ರಿ. ನಮ್ಮ ಕನ್ನಡಿಗರು ಇದುವರೆಗೂ ಯಾರು ಫ್ಲೈಟ್ ಜರ್ನಿ ಮಾಡಿಲ್ಲ ಮತ್ತೆ Airport ಒಳಗೆ ಬಂದಿಲ್ಲ. ಅವ್ರುಗಳೆಲ್ಲ Airport ಅಲ್ಲಿ ಫ್ರೀಯಾಗಿ ಸಿಗೋ ಫೈವ್ ಸ್ಟಾರ್ ಊಟ ಮಾಡ್ಕೊಂಡು ಸಾವಿರಗಳೆಲ್ಲ ಬರೀ ನೂರುಗಳಲ್ಲಿ ಫ್ಲೈಟ್ ಟಿಕೆಟ್ ಬುಕ್ ಮಾಡ್ಕೊಂಡು ಆಕಾಶದಲ್ಲಿ ಹಾರ್ಕೊಂಡು ಫ್ಲೈಟ್ ಜರ್ನಿ ಅಂದ್ರೆ ಇಷ್ಟ ಚೆನ್ನಾಗಿರು ನಾವೆಲ್ಲ ಏನೇನೋ ಅನ್ಕೊಬಿಟ್ಟಿದ್ವಲ್ಲ ಅಂತ ಮನ್ಸಲ್ಲಿ ಅನ್ಕೊಂಡು ನಕ್ಕೊಂಡು ತುಂಬಾ ದಿನದಿಂದ ಪೆಂಡಿಂಗ್ ಇರೋ ಆಸೆನ ಪೂರೈಸ್ಕೊಬಿಡಿ. ನಿಮ್ಗೆ ಲೋ ಬಜೆಟ್ ಅಲ್ಲಿ ಫ್ಲೈಟ್ ನ ಹೆಂಗ್ ಬುಕ್ ಮಾಡ್ಬೇಕು ಅಂತ ತಿಳಿಸ್ತೆ. ನಾನಂತೂ Airport ಒಳಗೆ ಹೋಗಲ್ಲ, ಫ್ಲೈಟ್ ನೋತ್ತಲ್ಲ ಗುರು. ಇನ್ಫಾರ್ಮೇಶನ್ ನಂದು, ವಿಮಾನಯಾನ ನಿಮ್ದು. ಬನ್ನಿ ಶುರುಚ್ಕೊಬಿಡ್ತೀನಿ, ಇನ್ಫಾರ್ಮೇಶನ್ ಕೊಡ್ತೀನಿ, ಕರೆಕ್ಟಾಗಿ ನೋಡ್ಕೊಬಿಡಿ. ಸರಿಯಾಗಿ ಗೊತ್ತಾಗ್ಲಿಲ್ಲ ಅಂದ್ರೆ ಎರಡೆರಡು ಸಲ ರಿವೈಂಡ್ ಮಾಡಿ ನೋಡ್ಕೊಬಿಡಿ. ನಾವು ಒಂದಷ್ಟು ಜನ ವಿದೇಶಕ್ಕೆ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀವಿ ಅಂತೆಲ್ಲ ಬಿಲ್ಡಪ್ ಕೊಡ್ತಾ ಇರ್ತೀವಲ್ವಾ, ನಾವೆಲ್ಲ ಯಾವ ದೇಶಕ್ಕೆ ಹೋಗ್ಬೇಕು ಅಂತ ಫಿಕ್ಸ್ ಮಾಡ್ಕೊಂಡು ಟಿಕೆಟ್ ಹುಡ್ಕಲ್ಲ, ಯಾವ ದೇಶಕ್ಕೆ ಫ್ಲೈಟ್ ಟಿಕೆಟ್ ಕಡಿಮೆ ಇದೆ ಅಂತ ನೋಡ್ಕೊಂಡು ಆ ದೇಶನ ಎಕ್ಸ್ಪ್ಲೋರ್ ಮಾಡ್ತೀವಿ. ಯಾವ ದೇಶ ಆದ್ರೇನು ಯಾವ ಜಾಗ ಆದ್ರೇನು, ಒಟ್ಟಲ್ಲಿ ನಾವು ಸುತ್ತಾ ಇರ್ಬೇಕು, ಹೊಸ ಜಾಗ ಎಕ್ಸ್ಪ್ಲೋರ್ ಮಾಡ್ತಾ ಇರ್ಬೇಕಷ್ಟೇ. ಇವಾಗ ನಾನು ಮುಂದೆ ತೋರಿಸ್ತಾ ಆಪ್ ನ ನಾನು ಯಾವ್ದೇ ಪ್ರಮೋಷನ್ ಮಾಡ್ತಾ ಇಲ್ಲ. ಪ್ರಪಂಚದಲ್ಲಿ ಈ ಆಪ್ ಬಗ್ಗೆ ಯಾರು ಗೊತ್ತಿರುತ್ತೆ ಅವರು ಫ್ಲೈಟ್ ಟಿಕೆಟ್ ನ ಬುಕ್ ಮಾಡ್ಬೇಕಾದ್ರೆ ಈ ಆಪ್ ನ ಒಂದ್ಸಲಿ ಓಪನ್ ಮಾಡ್ಬಿಟ್ಟು ಆಮೇಲೆ ಫ್ಲೈಟ್ ಟಿಕೆಟ್ ನ ಬುಕ್ ಮಾಡೋದು. ಸ್ಕಿಪ್ ಮಾಡ್ದೇನೆ ನೋಡ್ಕೊಬಿಡಿ ಹೆಂಗೆ ಲೋ ಬಜೆಟ್ ಅಲ್ಲಿ ಫ್ಲೈಟ್ ನ ಬುಕ್ ಮಾಡ್ಕೋಬೇಕು ಅಂತ. ನೀವು ಮತ್ತೆ ನಿಮ್ಮ ಪ್ರೀತಿ ಪಾತ್ರರು ಒಂದ್ಸಲಿ ಆಕಾಶದಲ್ಲಿ ಹಾರಾಡ್ಬಿಡಿ. ಸೊ ಅದೇ ಸಾಕು. ಆರ್ವಿ ನಿನ್ ವಿಡಿಯೋ ನೋಡ್ಬಿಟ್ಟು ನಾವು ಆಕಾಶದಲ್ಲಿ ಹಾರಾಡ್ದು ಅಂದ್ರೆ ನನಗೆ ಅದೇ ದಿಲ್ ಖುಷ್. ನನ್ನ ಪೇಜ್ ನ ಫಾಲೋ ಮಾಡೋರ್ಗೆ, ಲೈಕ್ ಮಾಡೋರ್ಗೆ, ಶೇರ್ ಮಾಡೋರ್ಗೆ, ಹಾಗೆ ನನ್ನ ಚಾನಲ್ ನ ಸಬ್ಸ್ಕ್ರೈಬ್ ಮಾಡೋರ್ಗೆ ಮಾತ್ರ ಈ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ಕತೆ ಎಲ್ಲ ಹೊಡೆಯಲ್ಲ. ನನಗೆ ಮಾತಾಡೋಕ್ ಬರೋ ಒಂದೇ ಭಾಷೆ ಕನ್ನಡ. ನಾನು ವಿಡಿಯೋ ಮಾಡೋದು ಕನ್ನಡದಲ್ಲೇ, ನನ್ನ ವಿಡಿಯೋಗಳು ನೋಡೋದು ಕನ್ನಡದವರೇ. ಹಾಗಿದ್ಮೇಲೆ ಭೇದ ಭಾವ ಏನಕ್ಕೆ? ಬನ್ನಿ ಶುರುಚ್ಕೊಬಿಡ್ತೀನಿ, ಇನ್ಫಾರ್ಮೇಶನ್ ಕೊಡ್ತೀನಿ. ಕತೆನೇ ಜಾಸ್ತಿ ಆಗ್ತಾ ಇದೆ ಅಲ್ವಾ? ನಿಮ್ಮ ಆಂಡ್ರಾಯ್ಡ್ ಅಥವಾ ಐಫೋನ್ ನ ಕೈಗೆ ಎತ್ಕೊಳ್ಳಿ, ಪ್ಲೇ ಸ್ಟೋರ್ ಹೋಗ್ಬಿಟ್ಟು ಸ್ಕೈ ಸ್ಕ್ಯಾನರ್ ಅಂತ ಒಂದು ಆಪ್ ಇರುತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಸ್ಕೈ ಸ್ಕ್ಯಾನರ್ ಆಪ್ಗೆ ಯಾವ್ದೇ ಲಾಗಿನ್ ಆಗ್ಬೇಕು, ಫೋನ್ ನಂಬರ್ ಕೊಡ್ಬೇಕು, ಓ ಟಿ ಪಿ ಕೊಡ್ಬೇಕು ಅಂತೆಲ್ಲ ಏನಿಲ್ಲ. ಆತರ ಏನಾರ ಕೇಳಿದ್ರು ಸ್ಕಿಪ್ ಮಾಡ್ಕೊಳ್ಳಿ. ಆಪ್ ಓಪನ್ ಆದ್ಮೇಲೆ ಫ್ಲೈಟ್ಸ್ ಅಂತ ಕಾಣಿಸುತ್ತೆ ನೋಡಿ, ಅಲ್ಲಿಗೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸದ್ಯಕ್ಕೆ ನಾನು ಒನ್ ವೇಗೆ ಟಿಕೆಟ್ ಬುಕ್ ಮಾಡ್ತಾ ಇದ್ದೀನಿ. ಫ್ಲೈಟ್ ಮೇಲೆ ಹೋಗ್ತಾ ಇದೆಯಲ್ಲ ಅದು ಫ್ರಮ್, ಅಲ್ಲಿ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡ್ಬಿಟ್ಟು ಅಲ್ಲಿಗೆ ಇಂಡಿಯಾ ಅಂತ ಮಾತ್ರ ಕೊಡಬೇಕು, ಬೇರೆ ಏನು ಸರ್ಚ್ ಮಾಡಬಾರ್ದು. ಕ್ಲಿಯರ್ ಆಗಿ ಹೇಳ್ತಾ ಇದೀನಿ, ಇಂಡಿಯಾ ಅಂತ ಮಾತ್ರ ಸರ್ಚ್ ಮಾಡಿ. ಫ್ರಮ್ ಅಲ್ಲಿ ಇಂಡಿಯಾ ಅಂತ ಸರ್ಚ್ ಮಾಡಿದ್ಮೇಲೆ ಟೂ ಅಲ್ಲಿ ಹೋಗ್ಬಿಟ್ಟು ಎವ್ರಿವೇರ್ ಅಂತ ಕೊಡಿ, ಬೇರೆ ಯಾವ್ದೇ ಡೆಸ್ಟಿನೇಷನ್ ಕೊಡಬೇಡಿ, ಎವ್ರಿವೇರ್ ಅಂತ ಕೊಡಿ. ನೆಕ್ಸ್ಟ್ ಡೇಟ್ ನ ಸೆಲೆಕ್ಟ್ ಮಾಡೋ ಜಾಗದಲ್ಲಿ ಎನಿ ಟೈಮ್ ಅಂತ ಕೊಡಿ. ಏನಾರ ಡೇಟ್ ಇತ್ತು ಅಂದ್ರೆ ಎನಿ ಟೈಮ್ ಅಂತ ಕೊಡಕ್ಕಲ್ಲ ಆಪ್ಷನ್ ಬರುತ್ತೆ, ಎನಿ ಟೈಮ್ ಅಂತ ಕೊಟ್ಬಿಡಿ. ಎನಿ ಟೈಮ್ ನ ಸೆಲೆಕ್ಟ್ ಮಾಡ್ಕೊಂಡು ಕನ್ಫರ್ಮ್ ಅಂತ ಕೊಡಿ. ನಮ್ಮ ಸರ್ಚಿಂಗ್ ಸ್ಕ್ರೀನ್ ಈ ರೀತಿ ಇರಬೇಕು. ಈ ರೀತಿ ಸೆಲೆಕ್ಟ್ ಮಾಡ್ಬಿಟ್ಟು ಸರ್ಚ್ ಕೊಟ್ರೆ ಇಂಡಿಯಾ ದೇಶದೊಳಗೆ ಅಥವಾ ಹೊರಗಡೆ ದೇಶಕ್ಕೆ ಯಾವ ಊರಿಂದ ಯಾವ ಡೇಟ್ ಅಲ್ಲಿ ಕಡಿಮೆ ಪ್ರೈಸ್ ಗೆ ಫ್ಲೈಟ್ ಟಿಕೆಟ್ ಇದೆ ಅಂತ ತೋರಿಸುತ್ತೆ. ಮಲೇಷಿಯಾ, ಸಿಂಗಾಪುರ್, ಶ್ರೀಲಂಕಾಗೆಲ್ಲ ನಾಲ್ಕು ಸಾವಿರ ಐದು ಸಾವಿರಕ್ಕೆಲ್ಲ ಟಿಕೆಟ್ ಇದೆ ನೋಡಿ. ನಾವು ಹೊರಗಡೆ ದೇಶಕ್ಕೆ ಹೋಗ್ತೀವಿ ಅಂದ್ರೆ ಹೊರಗಡೆ ದೇಶಕ್ಕೆ ಸೆಲೆಕ್ಟ್ ಮಾಡ್ಕೊಂಡು ಟಿಕೆಟ್ ಬುಕ್ ಮಾಡ್ಕೊಳ್ಳಿ. ಹೊರಗಡೆ ದೇಶಕ್ಕೆ ಹೋಗ್ಬೇಕು ಅಂದ್ರೆ ಪಾಸ್ಪೋರ್ಟ್ ಮತ್ತೆ ವೀಸಾ ಅವಶ್ಯಕತೆ ಇರುತ್ತೆ. ಇಲ್ಲ ಗುರು, ಕಡಿಮೆ ಪ್ರೈಸ್ ಅಲ್ಲಿ ನಾವು ಇಂಡಿಯಾದೊಳಗೆ ಸುತ್ತಬೇಕು ಅಂದ್ರೆ ನೋಡಿ ಬರೀ ನೂರುಗಳಲ್ಲಿ ಐತೆ. ಇಂಡಿಯಾದೊಳಗೆ ಫ್ಲೈಟ್ ಜರ್ನಿ ಮಾಡಕ್ಕೆ ಯಾವುದೇ ಪಾಸ್ಪೋರ್ಟ್ ಅವಶ್ಯಕತೆ ಇರಲ್ಲ.
ಇಂಡಿಯನ್ I D card ಯಾರು ಇದ್ರೆ ಸಾಕು. ನೋಡಿ, ಇಂಡಿಯಾದೊಳಗೆ ಕೆಲವು ಸಿಟಿಗಳಿಗೆಲ್ಲ ಬರೀ ಇನ್ನೂರ ನಲ್ವತ್ನಾಲ್ಕು ಇನ್ನೂರ ಐವತ್ತು ರೂಪಾಯಿಗೆಲ್ಲ ಟಿಕೆಟ್ಗಳು ಸಿಗುತ್ತೆ ಫ್ಲೈಟ್ ಟಿಕೆಟ್. ಸದ್ಯಕ್ಕೆ ಬೆಂಗಳೂರಿಂದ ಅಕ್ಕಪಕ್ಕ ಊರುಗಳಿಗೆ ಯಾವ್ದಿದೆ ಅಂತ ನೋಡ್ಬಿಟ್ಟು ಅದನ್ನ ಮಾತ್ರ ಸೆಲೆಕ್ಟ್ ಮಾಡೋಣ. ನೋಡಿ, ಸೇಲಂಗೆ ಬರೀ ಮುನ್ನೂರ ಮೂವತ್ತು ರೂಪಾಯಿ ಅಂತ ತೋರಿಸ್ತಾ ಇದೆ. ಬಟ್ ಮುನ್ನೂರ ಮೂವತ್ತು ರೂಪಾಯಿ ಇರಲ್ಲ, ಅದು ಸ್ವಲ್ಪ ಜಾಸ್ತಿ ಆಗುತ್ತೆ. ನೋಡಿ, ಬೆಂಗಳೂರಿಂದ ಮುನ್ನೂರ ಮೂವತ್ತು ರೂಪಾಯಿಗೆ ನೀವು ಸೇಲಂಗೆ ಡೈರೆಕ್ಟ್ ಫ್ಲೈಟ್ ಅಲ್ಲಿ ಹೋಗ್ಬೋದು. ಕೊಚ್ಚಿಗೆ ಒಂಬೈನೂರ ತೊಂಬತ್ನಾಲ್ಕು ರೂಪಾಯಿ ಇದೆ. ಚೆನ್ನೈಗೆ ಎರಡ್ ಸಾವಿರದ ಮುನ್ನೂರು ರೂಪಾಯಿ ತನಕಿದೆ. ನಿಮ್ ಬಜೆಟ್ ಪ್ರಕಾರ ಇದ್ರಲ್ಲಿ ಯಾವ್ದಾರ ಒಂದು ಊರ್ನ ಸೆಲೆಕ್ಟ್ ಮಾಡ್ಬಿಟ್ಟು ಹಾರ್ಕೊಂಡು ಬರ್ಬೋದು. ಸದ್ಯಕ್ಕೆ ನಾನು ಸೇಲಮೇ ಕಡಿಮೆ ಪ್ರೈಸ್ ಇದೆಯಲ್ಲ, ಸೇಲಂನೇ ಸೆಲೆಕ್ಟ್ ಮಾಡಿದೆ. ನೋಡಿ, ಸೇಲಂನ ಸೆಲೆಕ್ಟ್ ಮಾಡಿದ್ದಕ್ಕೆ ಆರ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಬಂತು. ಸೊ ಈ ಪ್ರೈಸ್ ಬರುತ್ತೆ. ಒಂದೊಂದ್ಸಲಿ ಮುನ್ನೂರ ಮೂವತ್ತು ರೂಪಾಯಿಗೂ ಬುಕ್ ಮಾಡ್ಬೋದು, ಇಲ್ಲ ಒಂದೊಂದ್ಸಲಿ ಇದು ಆರ್ನೂರ ಎಪ್ಪತ್ತು ರೂಪಾಯಿ ಏನಿದೆ ಅದು ಬರುತ್ತೆ. ಕಡಿಮೆ ಪ್ರೈಸ್ ಅಲ್ಲಿ ಟಿಕೆಟ್ ಬುಕ್ ಮಾಡಬೇಕು ಅಂದ್ರೆ ಐದಾರು ತಿಂಗಳು ಬಿಫೋರೇ ಬುಕ್ ಮಾಡಬೇಕು ಅಂತ ಆ ಥರ ಏನಿಲ್ಲ. ನೋಡಿ, ಇದು ಆಗಸ್ಟ್ ಮಂತ್ ಅಲ್ಲೇ. ಈ ಮಂತ್ ಇಪ್ಪತ್ತೆಂಟನೇ ತಾರೀಕಲ್ಲಿ ನೀವೇನಾದ್ರು ಸೇಲಂಗೆ ಹೋಗ್ಬೇಕು ಅಂದ್ರೆ ಜಸ್ಟ್ ಆರ್ನೂರ ಎಂಬತ್ತು ರೂಪಾಯಿ ಇದೆ. ಇದಕ್ಕೊಂದು ನೂರು ರೂಪಾಯಿ ಕನ್ವೀನಿಯನ್ಸ್ ಚಾರ್ಜ್ ಆಡ್ ಆಗುತ್ತೆ. ನಮ್ಮ ದೇಶದೊಳಗೆ ಫ್ಲೈಟ್ ಬುಕ್ ಮಾಡೋದಾಗ್ಲಿ, ಹೊರಗಡೆ ದೇಶದಲ್ಲಿ ಫ್ಲೈಟ್ ಬುಕ್ ಮಾಡೋದಾಗ್ಲಿ, ಸೊ ನಾನು ಏನ್ ಸರ್ಚಿಂಗ್ ಹೇಳಿದೆ ಅದನ್ನೇ ಮಾಡ್ಬೇಕು ನೀವು. ನೀವೇನಾದ್ರೂ ಪರ್ಟಿಕ್ಯುಲರ್ ಡೇಟ್ ಅಲ್ಲಿ ಪರ್ಟಿಕ್ಯುಲರ್ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ಆಗ್ಬೇಕು ಅನ್ನೋ ಸರ್ಚ್ ಮಾಡ್ಬೋದು. ಅವಾಗ್ಲೂ ನಿಮ್ಗೆ ಕಡಿಮೆ ಪ್ರೈಸ್ ಏನ್ ಫ್ಲೈಟ್ ಟಿಕೆಟ್ ಇದೆ ಅದು ಟಾಪ್ ಅಲ್ಲಿ ಬರುತ್ತೆ. ಸೊ ಇಷ್ಟು ಕಡಿಮೆ ಎಲ್ಲ ಬರಲ್ಲ ನಿಮ್ಮ ಡೇಟ್ ಬೇಕು ಅಂತಂದ್ರೆ. ಸದ್ಯಕ್ಕೆ ನಾನು ಆಗಸ್ಟ್ ಇಪ್ಪತ್ತೆಂಟಕ್ಕೆ ಬೆಂಗಳೂರಿಂದ ಸೇಲಂಗೆ ಟಿಕೆಟ್ ಬುಕ್ ಮಾಡ್ತಾ ಇದೀನಿ. ನೋಡಿ, ಕ್ಲಿಯರ್ ಟ್ರಿಪ್ ಆಪ್ಗೆ ತಗೊಂಡೋಗ್ತಾ ಇದೆ. ಸ್ಕೈ ಸ್ಕ್ಯಾನರ್ ಆಪ್ ಅಲ್ಲಿ ಯಾವುದೇ ಟಿಕೆಟ್ ನ ಬುಕ್ ಮಾಡೋಕ್ಕಾಗಲ್ಲ. ಅದು ಯಾವ್ದು ಬೆಸ್ಟ್ ಪ್ರೈಸ್ ಕೊಡುತ್ತೆ ಬೇರೆ ಆಪ್ಗಳು ಅದನ್ನ ರೆಕಮೆಂಡ್ ಮಾಡುತ್ತೆ ಅಷ್ಟೇ. ಇವಾಗ ಕ್ಲಿಯರ್ ಟ್ರಿಪ್ ಆಪ್ ಅಲ್ಲಿ ನಾನು ಟಿಕೆಟ್ ನ ಬುಕ್ ಮಾಡಕ್ ನೋಡ್ತಾ ಇದೀನಿ. ಅದ್ರಲ್ಲಿ ಕೆಲವೊಂದೆಲ್ಲ ಆಫರ್ ಇರುತ್ತೆ. ಸೊ ನಾನು ಏನ್ ಸ್ಟ್ಯಾಂಡರ್ಡ್ ಇದೆ ಅದನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೋತೀನಿ. ಇವಾಗ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಪ್ರೈಸ್ ಜಾಸ್ತಿ ಆಗದ ಅಂತ ನೋಡ್ಬಿಡಿ. ನೋಡಿ, ಕೆಳಗಡೆ ಏನು ಚೇಂಜಸ್ ಆಗಿಲ್ಲ. ಆರ್ನೂರ ಎಂಬತ್ತು ರೂಪಾಯಿ ಏನಿದೆ ಅದೇ ಇದೆ. ಸೊ ಇವಾಗ ಹೋಗ್ಬಿಟ್ಟು ನಾನು ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ತೀನಿ. ಪ್ರತಿದಿನ ಆರ್ನೂರ ಎಂಬತ್ತು ರೂಪಾಯಿನೇ ಟಿಕೆಟ್ ಪ್ರೈಸ್ ಇರಲ್ಲ, ಒಂದೊಂದೆಲ್ಲ ಕಡಿಮೆನೂ ಆಗುತ್ತೆ, ಒಂದೊಂದ್ಸಲಿ ತುಂಬಾ ಜಾಸ್ತಿನೂ ಇರುತ್ತೆ. ನೀವು ನಿಜವಾಗ್ಲೂ ಫ್ಲೈಟ್ ಅಲ್ಲಿ ಜರ್ನಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ಅಂದ್ರೆ ಸ್ಕೈ ಸ್ಕ್ಯಾನರ್ ಆಪ್ ನ ಡೈಲಿ ನೋಡ್ತಾ ಇತ್ತು ಅಂದ್ರೆ ನಿಮ್ಗೆ ಕಡಿಮೆ ಪ್ರೈಸ್ಗೆ ಯಾವ್ದಾರ ಒಂದ್ಸಲಿ ಸಿಗಾಕೊಳ್ಳುತ್ತೆ. ಸೊ ಸೇಲಂ ಅಂತೂ ಕಂಟಿನ್ಯೂಸ್ ಆಗಿ ಒಂದ್ ಎರಡ್ ಮೂರು ತಿಂಗಳಿಂದ ಕಡಿಮೆ ಪ್ರೈಸ್ ಅಲ್ಲೇ ಇದೆ. ನೋಡಿ, ನಿಮಗೆ ಪ್ರೈಸ್ ಬ್ರೇಕಪ್ ಅನ್ನು ಕಾಣಿಸ್ತಾ ಇದೆ, ಟ್ಯಾಕ್ಸ್ ಮತ್ತೆ ಚಾರ್ಜಸ್ ಎಲ್ಲ. ಫೈನಲ್ ಪೇಮೆಂಟ್ ಮಾಡ್ಬೇಕಾದ್ರೆ ಆರ್ನೂರ ಎಂಬತ್ತು ರೂಪಾಯಿಗೆ ಒಂದು ನೂರು ನೂರೈವತ್ತು ರೂಪಾಯಿ ಆಡ್ ಆಗುತ್ತೆ ಆಪ್ ಚಾರ್ಜಸ್ ಅಂತ. ಒಂದು ಏಳ್ನೂರ ಐವತ್ತು ರೂಪಾಯಿಂದ ಎಂಟ್ನೂರು ರೂಪಾಯಿ ಅವರಿಗೆ ಟಿಕೆಟ್ ನ ಬುಕ್ ಮಾಡ್ಕೋಬಹುದು. ನೀವು ಯಾವ I D card ನ ಏರ್ಪೋರ್ಟ್ ತಗೊಂಡೋಗ್ತೀರಾ, ಆ I D card ಅಲ್ಲಿ ಏನ್ ಹೆಸರು ಇರುತ್ತೆ ಕರೆಕ್ಟ್ ಆಗಿ ಅದನ್ನ ಫಿಲ್ ಮಾಡ್ಬಿಟ್ಟು ಆ I D card original ನ ಕ್ಯಾರಿ ಮಾಡಿ. ದೇಶದ ಒಳಗಾದ್ರೂ ಸರಿ ಇಲ್ಲ ವಿದೇಶಕ್ಕಾದ್ರೂ ಸರಿ ಫ್ಲೈಟ್ ನ ಕಡಿಮೆ ಪ್ರೈಸ್ ಅಲ್ಲಿ ಬುಕ್ ಮಾಡಬೇಕು ಅಂದ್ರೆ ಇದೇ ಪ್ರೊಸೀಜರ್ ನ ಫಾಲೋ ಮಾಡಬೇಕು. ಸ್ಕೈ ಸ್ಕ್ಯಾನರ್ ವೆಬ್ಸೈಟ್ ಹೋಯ್ತು ಅಂದ್ರೆ ಈ ರೀತಿ ಸರ್ಚ್ ಮಾಡಕ್ಕಾಗಲ್ಲ. ನೀವೇನಿದ್ರೆ ಸ್ಕೈ ಸ್ಕ್ಯಾನರ್ ಆಪ್ ನ ಡೌನ್ಲೋಡ್ ಮಾಡ್ಕೊಂಡೇ ಸರ್ಚ್ ಮಾಡಬೇಕು. ನಮ್ ದೇಶದಲ್ಲಿ ಯಾವ್ದೇ ಏರ್ಪೋರ್ಟ್ ಒಳಗೆ ಕಾಲ್ ಇಡಬೇಕು ಅಂದ್ರೆ ನಿಮ್ಮ ಹತ್ರ ಕನ್ಫರ್ಮ್ ಫ್ಲೈಟ್ ಟಿಕೆಟ್ ಇರಲೇಬೇಕು. ಲೈಫ್ ಅಲ್ಲಿ ಒಂದ್ಸಲ ಏರ್ಪೋರ್ಟ್ ನೋಡಬೇಕು ಮತ್ತೆ ಫ್ಲೈಟ್ ಜರ್ನಿ ಮಾಡಬೇಕು ಅಂತ ಅನ್ಸಿದ್ರೆ, ಸೊ ನಾನು ಹೇಳ್ಕೊಟ್ನಲ್ಲ ಟ್ರಿಕ್ಸ್, ಅದನ್ನ ಯೂಸ್ ಮಾಡಿ ಬರೀ ಏಳ್ನೂರ ಎಂಟ್ನೂರು ರೂಪಾಯಿಗೆ ಬ್ರಹ್ಮಾಂಡವಾದ ಏರ್ಪೋರ್ಟ್ ನೋಡ್ಕೊಂಡ್ ಬರ್ಬೋದು. ಅದ್ರ ಜೊತೆಗೆ ಫ್ಲೈಟ್ ಜರ್ನಿನ ಮುಗಿಸ್ಬಿಡ್ಬೋದು. ಇನ್ನೊಂದು ಆಶ್ಚರ್ಯವಾದ ವಿಷಯ ಹೇಳ್ತೀನಿ, ನೀವು ಬರೀ ಏಳ್ನೂರ ಎಂಟ್ನೂರು ರೂಪಾಯಿಗೆ ಟಿಕೆಟ್ ಬುಕ್ ಮಾಡ್ಕೊಂಡು ಏರ್ಪೋರ್ಟ್ ಒಳಗೆ ಹೋಯ್ತು ಅಂದ್ರೆ ಎರಡೂವರೆ ಸಾವಿರ ರೂಪಾಯಿ ಬೆಲೆ ಬಾಳೋ ಫೈವ್ ಸ್ಟಾರ್ ಫುಡ್ ನ ಫ್ರೀಯಾಗಿ ತಿನ್ಕೊಂಡ್ ಬರ್ಬೋದು. ಅದೇಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ನಿಮ್ಮ ಅಕೌಂಟ್ ಇರೋ ಬ್ಯಾಂಕ್ ಹೋಗ್ಬಿಟ್ಟು ನಿಮ್ಮ ಡೆಬಿಟ್ ಕಾರ್ಡ್ ಕ್ರೆಡಿಟ್ ಕಾರ್ಡ್ ನ ಬ್ಯಾಂಕ್ ತೋರಿಸ್ಬಿಟ್ಟು ನನ್ನ ಕಾರ್ಡು ಏರ್ಪೋರ್ಟ್ ಲಾಂಜ್ ಆಕ್ಸೆಸ್ಗೆ ಎಲಿಜಿಬಲ್ ಇದೆಯಾ ಅಂತ ಕೇಳಿ. ಇಲ್ಲ ಅಂತಂದ್ರೆ ರೂಪೇ ಪ್ಲಾಟಿನಮ್ ಡೆಬಿಟ್ ಕಾರ್ಡ್ಗೆ ಅಪ್ಗ್ರೇಡ್ ಮಾಡ್ಕೊಡಿ ಅಂತ ಕೇಳಿ. ಅಪ್ಗ್ರೇಡ್ ಮಾಡಕ್ಕೆ ಯಾವುದೇ ಅಮೌಂಟ್ ಅನ್ನ ಕೇಳಲ್ಲ. ಇಯರ್ಲಿ ಮಾತ್ರ five hundred rupees service charges ಅಂತ ಎಲ್ಲ ಎ ಟಿ ಎಂ ಕಾರ್ಡ್ ಅಲ್ಲಿ ಹೆಂಗ್ ಕಲೆಕ್ಟ್ ಮಾಡ್ಕೋತಾರೆ ಅದೇ ರೀತಿನೇ ಇದಕ್ಕೂ ಕಲೆಕ್ಟ್ ಮಾಡ್ಕೋತಾರೆ. ಏರ್ಪೋರ್ಟ್ ಒಳಗೆ ಡೆಬಿಟ್ ಕಾರ್ಡ್ ಯೂಸ್ ಮಾಡ್ಕೊಂಡು ಫ್ರೀ ಫೈವ್ ಸ್ಟಾರ್ ಫುಡ್ ನ ಹೆಂಗೆ ಎಂಜಾಯ್ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸ್ತೀನಿ. ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಮೊದಲು ದೇಶ, ಆಮೇಲೆ ಬೇರೆ ಎಲ್ಲ.